ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಗೈಸ್, ನಿನ್ನೆಯಿಂದ ತಪ್ಪಲಾರಂಗೆ ಮಳೆ ಬರ್ತಾ ಇದೆಯಲ್ಲ, ಅದಕ್ಕೆ ಹೊರಗಡೆ ಎಲ್ಲ ತಂಪು ಜಾಗ ಇದೆ. ಅದಕ್ಕೆ ಇಲ್ಲಿ ಬೆಚ್ಚನ ಜಾಗ ಹುಡ್ಕೊಂಡು ಮೊನ್ನೆ ಒಂದು ಹಾವು ಬಂದಿತ್ತು. ಇವತ್ತು ಮತ್ತೆ ಒಂದು ಅತಿಥಿ ಬಂದಿದೆ ಗೈಸ್. ಅದು ಏನಂದ್ರೆ ಟ್ಯಾಟೋ ಹಾಕೊಂಡಿರೋ ಆಮೆ ಬಂದಿದೆ. ಬನ್ನಿ ತೋರಿಸ್ತೀನಿ ಗೈಸ್. ಅದು ಆಮೆ ಯಾವ್ದಂದ್ರೆ ಇದೇ ನೋಡಿ ಗೈಸ್. ನಮ್ಮ ಸುತ್ತಮುತ್ತ ಪ್ರದೇಶದಲ್ಲಿ ಸಿಗೋ ಆಮೆನೇ ಬೇರೆ. ಇದು ವಿಚಿತ್ರವಾಗಿದೆ ಗೈಸ್. ನೋಡಿ, ಟ್ಯಾಟೋ ಎಲ್ಲ ಹಾಕ್ಸ್ಕೊಂಡಿದೆ. ನನಗೆ ಒಂದು ಡೌಟ್ ಗೈಸ್, ಇದು ನಮ್ಮ ದೇಶದ ಇಲ್ಲ ಬೇರೆ ದೇಶದ ಅಂತ. ನೋಡಿ ಗೈಸ್, ಮೈ ತುಂಬೆಲ್ಲ ಟ್ಯಾಟೋ ಹಾಕ್ಸ್ಕೊಂಡಿದೆ ನೋಡಿ. ನೀವು ಎಲ್ಲಿ ನೋಡಿದ್ರು ಡಿಸೈನ್ ಕಾಣ್ತಾ ಇದೆ ಗೈಸ್. ನಮ್ಮ ಸುತ್ತಮುತ್ತ ಪ್ರದೇಶದಲ್ಲಿ ಸಿಗೋ ಆಮೆನೇ ಬೇರೆ. ಈ ಆಮೆ ಒಂದು ವಿಚಿತ್ರವಾಗಿದೆ ಗೈಸ್. ಗೈಸ್, ಸುಮಾರು 200 ವರ್ಷ ಬಾಳುತ್ತೆ ಗೈಸ್. ಗೈಸ್, 200 ವರ್ಷ ಅಂದರೆ ನಾನು, ನನ್ನ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಜೀವಿಸಿದ್ರು ಇನ್ನೂ ಬದುಕೇ ಇರುತ್ತೆ ಗೈಸ್ ಇದು ನನ್ನ ಮಗಂದು. ಗೈಸ್, ನನಗೊಂದು ಡೌಟ್ ಇದೆ. ಇದು ನಾನು ನೋಡಿರೋ ಪ್ರಕಾರ ಆಮೆಗಳೆಲ್ಲ ಮನುಷ್ಯಗೆ ಹೆದರ್ಕೊಂಡು ಹೋಗ್ತವೆ. ಇದು ಮನುಷ್ಯನ ನೋಡ್ರೆ ಎದಿಬ್ಸ್ಕೊಂಡು ಹೋಗ್ತದೆ ಗೈಸ್ ಇದು. ಗೈಸ್, ಈ ಲಾಗ್ನ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ ಅದೊಂದು ವಿಚಿತ್ರವಾದ ಜೀವಿ ಗೈಸ್. ಅದನ್ನ ನಿಮ್ಗೆ ತೋರಿಸ್ಬೇಕಂತಾನೆ ಲಾಗ್ ಮಾಡ್ತಾ ಇದ್ದೀನಿ ಗೈಸ್. ಗೈಸ್ ಬನ್ನಿ ಗೈಸ್, ಆ ಆಮೆನ ರೆಸ್ಕ್ಯೂ ಮಾಡೋಣ ನಾವು. ಯಾಕಂದ್ರೆ ಇಲ್ಲಿ ನಾವು ಕಲೆ ಮಾಡಿದೀವಿ ಗೈಸ್. ಆ ಕಲೆಯಲ್ಲೇ ಬಿಡ್ತೀವಿ, ಯಾಕಂದ್ರೆ ನಮ್ಮ ಏರಿಯಾದಲ್ಲಿ ಆ ಜಾತಿ ಜಗ್ಗಿ ಸಂತಾನೋತ್ಪತ್ತಿ ಮಾಡ್ಲಂತ. ಗೈಸ್, ಫೈನಲಿ ಇದನ್ನ ರೆಸ್ಕ್ಯೂ ಮಾಡ್ತಾ ಇದೀವಿ. ಬನ್ನಿ ತೋರಿಸ್ತೀನಿ ಗೈಸ್. ಇಲ್ಲೇ ಬಿಡ್ತೀನಿ ಗೈಸ್, ಇಲ್ಲೇ ಉಳಿದು ಭಾಳ ಆಗಲಿ ಗೈಸ್. ನೋಡಿ ಹೇಗೆ ಹೋಗ್ತಾ ಇದೆ. ಕೊನೆ ಸರಿ ನೋಡ್ಕೊಂಬಿಡಿ ಗೈಸ್. ಮತ್ತೆ ಈ ಜೀವಿ ಸಿಗುತ್ತಾ ಇಲ್ಲ ಗೊತ್ತಿಲ್ಲ ಗೈಸ್. ಈ ವಿಚಿತ್ರವಾದ ಆಮೆಯ ರೆಸ್ಕ್ಯೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಗೈಸ್. ಇನ್ನೂ ಯಾರ್ಯಾರು ಮಾಡಿಕೊಂಡಿಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.